ಪ್ರಸಾದವಾಗಿ ಕೊಟ್ಟ ಹೂವು ಒಣಗಿದ್ರೆ ಏನು ಮಾಡಬೇಕು? ಪೂಜೆಯ ಸಮಯದಲ್ಲಿ ದೇವರಿಗೆ ಅರ್ಪಿಸಿದ ಹೂವನ್ನ ಪ್ರಸಾದವಾಗಿ ನಮಗೆ ನೀಡ್ತಾರೆ. ಇದನ್ನ ನಾವು ಪ್ರಸಾದವೆಂದು ಕಣ್ಣಿಗೆ ಹೊತ್ಕೊಂಡು ತಲೆಯ ಮೇಲೆ, ಕಿವಿಯ ಮೇಲೆ ಅಥವಾ ನಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದು ವಾಡಿಕೆ ಇದೆ. ಪ್ರಸಾದವಾಗಿ ಸ್ವೀಕರಿಸಿದ ಹೂವು ತಾಜವಾಗಿದ್ದಾಗ ಅದನ್ನ ನಮ್ಮೊಂದಿಗೆ ಇಟ್ಟುಕೊಳ್ಳುತ್ತೇವೆ. ಅದೇ ಆ ಹೂವು ಒಣಗಿದ ಹೋದ್ರೆ ಅದನ್ನ ಏನ್ ಮಾಡ್ಬೇಕು? ದೇವರ ಪ್ರಸಾದವಾಗಿ ತೆಗೆದುಕೊಂಡಂತಹ ಹೂವು ಒಣಗಿದೆ ಅಂದಾದಾಗ ಅದನ್ನ ಎಸೆಯಬಹುದಾ ಇಲ್ಲವಾ? ಅದರ ಬಗ್ಗೆ ಒಂದಿಷ್ಟು ಮಾಹಿತಿ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಅಥವಾ ಪೂಜೆಯನ್ನ ಮಾಡಿದಾಗಲೆಲ್ಲ ನಾವು ಒಂದಿಷ್ಟು ಸಮಯ ಮಾನಸಿಕ ಶಾಂತಿಯನ್ನ ಪಡೆದುಕೊಳ್ತೇವೆ. ಪೂಜೆ ಮತ್ತು ದೇವರ ದರ್ಶನವು ನಮ್ಮ ಮನಸ್ಸನ್ನ ಶಾಂತಗೊಳಿಸುತ್ತೆ. ದೇವರನ್ನ ಪೂಜಿಸುವ ಸಂದರ್ಭದಲ್ಲಿ ಅಥವಾ ದೇವಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ನಾವು ಹೂವುಗಳನ್ನ ಕಡ್ಡಾಯವಾಗಿ ಬಳಸ್ತೇವೆ. ಹೂವುಗಳನ್ನ ದೇವರಿಗೆ ಅರ್ಪಿಸುವ ಮೂಲಕ ಅವುಗಳನ್ನ ಸಂತುಷ್ಟಗೊಳಿಸುತ್ತೇವೆ. ಪೂಜೆಯ ಬಳಿಕ ನಾವು ದೇವರಿಗೆ ಅರ್ಪಿಸಿದ ಹೂವುಗಳನ್ನ ಪ್ರಸಾದದ ರೂಪದಲ್ಲಿ ಮರಳಿ ತೆಗೆದುಕೊಳ್ತೇವೆ. ಪ್ರಸಾದವಾಗಿ ಸ್ವೀಕರಿಸಿದ ಹೂವುಗಳನ್ನ ದೇವರ ಆಶೀರ್ವಾದವೆಂದು ಪರಿಗಣಿಸ್ತೇವೆ. ಈ ಹೂವುಗಳು ನಮಗೆ ಸಕಾರಾತ್ಮಕ ಶಕ್ತಿಯನ್ನ ನೀಡುತ್ತವೆ ಎನ್ನುವುದು ನಂಬಿಕೆ ಇದೆ. ಹೂವು ಈ ರೀತಿ ನಾವು ದೇವರ ಪ್ರಸಾದವಾಗಿ ತಂದ ಹೂವುಗಳು ಒಂದಿಷ್ಟು ಸಮಯ ಕಳೆದ ನಂತರ ಬಾಡಿ ಹೋಗುತ್ತದೆ, ಅಂದರೆ ಅದು ಒಣಗಿ ಹೋಗುತ್ತದೆ. ಕೆಲವರು ಈ ಒಣಗಿದ ಹೂವನ್ನ ಎಸಿತಾರೆ, ಇನ್ನು ಕೆಲವರು ಇದನ್ನ ಎಸೆಯುವುದು ತಪ್ಪು ಅಂತ ಹೇಳ್ತಾರೆ. ಪ್ರಸಾದವಾಗಿ ತಂದಿರುವ ಹೂವು ಒಣಗಿ ಹೋದರೆ ನಾವು ಏನು ಮಾಡಬೇಕು? ಪ್ರಸಾದವಾಗಿ ಸ್ವೀಕರಿಸಿದ ಹೂವು ಒಣಗಿದಾಗಲೂ ಅದರಲ್ಲಿ ದೈವಿಕ ಶಕ್ತಿ ಇರುತ್ತದೆಯೇ? ಪ್ರಸಾದವಾಗಿ ಕೊಟ್ಟ ಹೂವು ಒಣಗಿದ್ರೆ ಏನು ಮಾಡಬೇಕು? ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಅಲ್ಲಿ ಪ್ರಸಾದವಾಗಿ ನೀಡುವ ದೇವರಿಗೆ ಅರ್ಪಿಸಿದ ಹೂವಾಗಿರಬಹುದು ಅಥವಾ ಹೂವಿನ ಮಾಲೆಯಲ್ಲಿನ ಹೂವಾಗಿರಬಹುದು. ಒಣಗಿ ಹೋದರೆ ಅದನ್ನ ಏನು ಮಾಡಬೇಕೆನ್ನುವುದು ಚಿಂತೆ ಸಾಮಾನ್ಯವಾಗಿ ಎಲ್ಲರನ್ನ ಕಾಡಬಹುದು. ನಮಗೆ ಅಶುಭ ಸೂಚನೆಯನ್ನ ನೀಡಬಹುದೇ ಎನ್ನುವ ಸಂಶಯ ಇರಬಹುದು. ನೀವು ದೇವಸ್ಥಾನಗಳಿಗೆ ಅಥವಾ ಯಾವುದೇ ಧಾರ್ಮಿಕ ಕಾರ್ಯಗಳಿಗೆ ಹೋದಂತಹ ಸಮಯದಲ್ಲಿ ನಿಮಗೆ ಹೂವುಗಳನ್ನ ಪ್ರಸಾದವಾಗಿ ನೀಡಿದ್ದರೆ ಅದನ್ನ ನಿಮ್ಮ ಬಲಗೈಯಲ್ಲಿ ತೆಗೆದುಕೊಂಡು ಆ ಹೂವನ್ನ ದೇವರನ್ನು ಸ್ಮರಿಸುತ್ತಾ ಹಣೆಗೆ ಸ್ಪರ್ಶಿಸಿ ಮನೆಗೆ ತೆಗೆದುಕೊಂಡು ಬರಬೇಕು. ಪ್ರಸಾದವಾಗಿ ಸ್ವೀಕರಿಸಿದ ಹೂವನ್ನ ಎಲ್ಲೆಂದರಲ್ಲಿ ಎಸೆಯಬಾರದು. ನಂತರ ಆ ಹೂವನ್ನ ದೇವರ ಕೋಣೆಯಲ್ಲಿಡಿ. ಹೂವು ಒಣಗಿದಾಗ ಅದನ್ನ ಎಲ್ಲೆಂದರಲ್ಲಿ ಮನಬಂದಂತೆ ಎಸೆಯುವ ಬದಲು ನೀವು ಹಣ ಇಡುವ ಸ್ಥಳದಲ್ಲಿ ಅಥವಾ ತಿಜೋರಿಯಲ್ಲಿ ಇಟ್ಟುಕೊಳ್ಳಿ. ಈ ರೀತಿ ಮಾಡುವುದನ್ನ ಶುಭವೆಂದು ಪರಿಗಣಿಸಲಾಗುತ್ತೆ. ಈ ಹೂವನ್ನು ನೀವು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಬಹುದಾಗಿರುತ್ತೆ. ಪ್ರಸಾದವಾಗಿ ತೆಗೆದುಕೊಂಡ ಹೂವಿನಿಂದ ಈ ತಪ್ಪನ್ನ ಮಾಡಬೇಡಿ. ನೀವು ತೀರ್ಥಯಾತ್ರೆಗೆ ಹೋಗಿದ್ದರೆ ಮತ್ತು ಅಲ್ಲಿನ ದೇವಾಲಯದಿಂದ ಹಾರ ಅಥವಾ ಹೂವನ್ನ ಪ್ರಸಾದವಾಗಿ ಮನೆಗೆ ತೆಗೆದುಕೊಂಡು ಬಂದಿದ್ರೆ ಅದನ್ನು ಸ್ವಲ್ಪ ಸಮಯದವರೆಗೆ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ. ನಂತರ ಅದನ್ನ ನೀವು ಎಸೆಯಬೇಕಾದ್ರೆ ಮರದ ಕೆಳಗೆ ಮಾತ್ರ ಎಸಿಬೇಕು ಅನ್ನೋದು ಗಮನದಲ್ಲಿಟ್ಕೊಳ್ಬೇಕು ನೀವು. ಒಂದು ವೇಳೆ ನಿಮಗೆ ಹೂವನ್ನ ಎಸೆಯೋದಕ್ಕೆ ಮರಗಳು ಸಿಗದೇ ಇದ್ರೆ ಅಂತಹ ಸಂದರ್ಭದಲ್ಲಿ ಅದನ್ನು ಹರಿಯುವ ನದಿಯಲ್ಲಿಯೂ ಎಸೆಯಬಹುದು. ನಿಮಗೆ ಆ ಹೂವನ್ನ ನಿಮ್ಮೊಂದಿಗೆ ಇಟ್ಟುಕೊಳ್ಳೋದಕ್ಕೆ ಮನಸ್ಸಾದ್ರೆ ಅದನ್ನು ಒಂದು ಪುಟ್ಟ ಚೀಲದಲ್ಲಿ ಹಾಕಿ ನಿಮ್ಮೊಂದಿಗೆ ಇಟ್ಟುಕೊಳ್ಳಿ, ಅಥವಾ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನ ಹಾಕಿ ಅದರಲ್ಲಿಯೂ ಹೂವನ್ನ ಹಾಕಿ ಇಟ್ಕೊಳ್ಬಹುದು.
ಆದರೆ ಮರೆತು ಕೂಡ ನೀವು ಇಂತಹ ಹೂವನ್ನ ಕಸದ ಬುಟ್ಟಿಗೆ ಹಾಕಬಾರದು ಅನ್ನೋದನ್ನ ಗಮನದಲ್ಲಿಟ್ಕೊಳ್ಬೇಕು. ದೇವಸ್ಥಾನದಲ್ಲಿ ಕೊಟ್ಟಂತಹ ಹೂವುಗಳನ್ನಾಗಿರಬಹುದು ಅಥವಾ ಪೂಜೆಯಲ್ಲಿ ನಮಗೆ ಸಿಕ್ಕಂತಹ ಹೂವಾಗಿರಬಹುದು, ನಾವು ಅದನ್ನ ದೇವರು ನಮಗೆ ನೀಡಿರುವಂತಹ ಪ್ರಸಾದವೆಂದು ಪರಿಗಣಿಸ್ತೇವೆ. ಅದನ್ನು ಗೌರವದಿಂದ ಭಕ್ತಿಯಿಂದ ಮುಡಿಯ ಮೇಲೆ ಇಟ್ಕೊಳ್ತೇವೆ. ಅಂತಹ ಸಂದರ್ಭದಲ್ಲಿ ನಾವು ಈ ಹೂವು ಒಣಗಿತೆಂದು ಮನ ಬಂದಂತೆ ಎಸೆಯುವುದು ಸರಿಯಲ್ಲ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.